ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
Hi friends, very good evening. ನಾನು ಸಚಿನ್. ನನ್ನ ತುಂಬ ದಿನಗಳಾದ ಮೇಲೆ ನಾನು ನನ್ನದೇ ಓನ್ ವಾಯ್ಸಲ್ಲಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆಲ್ರಿಗೂ ಗೊತ್ತೇ ಇದೆ, ದರ್ಶನ್ ಕೇಸ್ ಚಿತ್ರನಟ ಮತ್ತು ನಿರ್ಮಾಪಕರು ಹೌದು, ಡಿಸ್ಟ್ರಿಬ್ಯೂಟ್ರು ಕೂಡ ಹೌದು ಅವರು. ಸೊ ದರ್ಶನ್ ಅವ್ರ ಕೇಸಲ್ಲಿ ಸಾಕಷ್ಟು ಮೀಡಿಯಾಗಳು, ನಮ್ಮ ಕನ್ನಡ ಸುದ್ದಿವಾಹಿನಿಗಳೇನಿದ್ದಾವೆ, ನ್ಯಾಷನಲೈಸ್ಡ್ ನ್ಯೂಸ್ ಚಾನಲ್ಸ್ಗಳು ತುಂಬಾ ಕ್ರೂಷಲ್ ಆಗಿ ಬಿಹೇವ್ ಮಾಡಿದ್ದಾರೆ. ಒನ್ ಪಾರ್ಟ್ ಇವಾಗ ದರ್ಶನ್ ಅವ್ರು ಮಾಡಿದ್ದೇ ತಪ್ಪು ಅನ್ನೋದನ್ನು ಆಲ್ಮೋಸ್ಟ್ ಎಲ್ಲ ಕನ್ನಡಿಗರಿಗೂ ತಲೆ ತುಂಬಿದ್ದಾರೆ. ಹೌದು, ದರ್ಶನ್ ಅವ್ರು ಮಾಡಿದರೆ ಅದು ತಪ್ಪೇ, ಅದರಲ್ಲಿ ಏನಿಲ್ಲ, ಏನಾಗಿದೆ ಏನಾಗಿಲ್ಲ ಪ್ರತಿಯೊಂದು ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರವೇ ಕಾನೂನು ತೀರ್ಪು ಬರುತ್ತೆ. ಅದಕ್ಕೆ ಅದರದ್ದೇ ಆದ ನ್ಯಾಯಾಧೀಶರೇನಿದ್ದಾರೆ ಅವರು ನ್ಯಾಯ ತೀರ್ಮಾನ ಮಾಡ್ತಾರೆ, ತಪ್ಪು ಸರಿ ಏನು ಅನ್ನೋದನ್ನು. ರೇಣುಕಾಸ್ವಾಮಿ ಮಾಡಿದ್ದು ತಪ್ಪೆ, ಅದನ್ನು ಮುಚ್ಚಿಟ್ರು. ದರ್ಶನ್ ಅವರು ಕೊಲೆ ಮಾಡಿದ್ರು, ದರ್ಶನ್ ಗ್ಯಾಂಗ್ ಕೊಲೆ ಮಾಡಿದ್ರು ಅಂತ ಬಿಂಬಿಸಿದ್ರು. ದರ್ಶನ್ ಕೇಸಲ್ಲಿ ಅಷ್ಟು ಇಂಟ್ರೆಸ್ಟ್ ತೋರಿಸಿದಂತಹ ಸುದ್ದಿವಾಹಿನಿಗಳು ಏನಕ್ಕೆ ಇವತ್ತು ಈಗೊಂದು ಕಳೆದ 1.5-2 ತಿಂಗಳಿಂದ ರೇಪ್ ಕೇಸ್ಗಳಾಗ್ತಾ ಇದೆ. ಎಲ್ರಿಗೂ ಗೊತ್ತೇ ಇದೆ, ಡಾಕ್ಟರ್ ಮೇಲೆ, ಡ್ಯೂಟಿ ಡಾಕ್ಟರ್ ಮೇಲೆ ರೇಪ್ ಆಗಿರುವಂಥದ್ದು. ಆಮೇಲೆ 4 ವರ್ಷದ ಇಬ್ಬರು ಅನಿಸುತ್ತೆ, ನನಗದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ. ಚಿಕ್ಕ ಮಗು, 4 ವರ್ಷದ ಮಗು ಮೇಲೆ ಸ್ಕೂಲ್ ಟಾಯ್ಲೆಟ್ ವಾಶ್ರೂಮಲ್ಲಿ ರೇಪ್ ಆಗಿದೆ ಅಂದರೆ ಇದ್ರ ಬಗ್ಗೆ ಮಾತಾಡೋದಕ್ಕೆ ಯಾರಿಗೂ ಗಂಡಸ್ತಾನನೇ ಇಲ್ಲ. ಯಾಕಂತಂದರೆ ಇದರಲ್ಲೆಲ್ಲ ದೊಡ್ಡ ದೊಡ್ಡವ್ರ ಇನ್ವಾಲ್ವ್ಮೆಂಟ್ ಇರುತ್ತಲ್ಲ, ಬೀಜ ನಡುತ್ತವೆ ಅವ್ರುಗಳ್ದು. ಸಾರಿ, ಈ ಥರ ವರ್ಡ್ಸ್ಗಳು ಯೂಸ್ ಮಾಡಲೇಬೇಕು. ಕನ್ನಡ ಅದರಲ್ಲೂ ನಮ್ಮ ಕನ್ನಡ ಮೀಡಿಯಾ ಇದೆಯಲ್ಲ, ವರ್ಸ್ಟ್ ಮೀಡಿಯಾ. ಆ ನ್ಯೂಸ್ ಚಾನಲ್ ನೋಡೋ ಬದಲು ನಾವು ಯಾವುದಾದ್ರೂ ಬೇರೆ ಯಾವುದಾದ್ರೂ ಪ್ರೋಗ್ರಾಮ್ನ ನೋಡಿದ್ರು ತುಂಬ ಒಳ್ಳೆಯದು. ಯಾಕಂತಂದ್ರೆ ಅಟ್ಲೀಸ್ಟ್ ಈ ಮೀಡಿಯಾದವರು ಕೆಟ್ಟದನ್ನೇ ತಲೆಗೆ ತುಂಬ್ತಾರೆ, ಯಾವುದು ಬೇಕು ಆ ವಿಷಯನ ಜನರಿಗೆ ತಲುಪಿಸಲ್ಲ ಅವರು, ಯಾವುದು ಬೇಡ ಅದನ್ನೇ ತಲುಪಿಸೋದು. ಹೌದು, ಇವನ್ ದರ್ಶನ್ ಅವ್ರನ್ನ ನಾನು die hard fan of Darshan, ನಾನು ಒಪ್ಕೊತೀನಿ. ಇವಾಗ ನಾನು ದರ್ಶನ್ ಅವ್ರನ್ನ ಸಮರ್ಥಿಸ್ಕೊತಾ ಇಲ್ಲ, ದರ್ಶನ್ ಅವ್ರನ್ನ ನಾನು ಸಮರ್ಥಿಸ್ಕೊತಾ ಇಲ್ಲ. ಒಬ್ಬ ಅಭಿಮಾನಿಯಾಗಿ ನಾವು ಅವ್ರನ್ನ ಕೈ ಬಿಡಲ್ಲ. ಬಟ್ ಏನಂತಂದರೆ ದರ್ಶನ್ ಅವರೇ ಮಾಡಿದ ತಪ್ಪು ಅನ್ನೋ ಬದಲು ರೇಣುಕಾಸ್ವಾಮಿ ಮಾಡಿದ್ದು ತಪ್ಪೇ ಅಲ್ವಾ? ಅದನ್ನು ಅವರು ತೋರಿಸ್ಬೇಕಿತ್ತು ಅಲ್ವಾ, ಈ ಥರ ಮಾಡ್ದೆ ಹಿಂಗಾಯ್ತು ಅಂತ. ಸೊ ಇವಾಗ ಇವತ್ತು ನಮ್ಮನೆ ಹೆಣ್ಮಕ್ಳಿಗೆ ಯಾರಾದರೂ ಆ ಥರ ಮೆಸೇಜ್ ಮಾಡಿದ್ರೆ ನಾನು ಅದೇ ಥರ ಮಾಡ್ತಾಯಿದ್ನೇನೋ, ಯಾರಿಗೆ ಗೊತ್ತು. ಸೊ ನಾವು ಅದನ್ನು ಯೋಚನೆ ಮಾಡಬೇಕು. ಏನಕ್ಕೆ ಮೀಡಿಯಾದವರು ರೇಪ್ ಕೇಸ್ ಬಗ್ಗೆ ಮಾತಾಡಲ್ಲ, ರೇಪ್ ಆದವನ್ನ ಏನು ಗಲ್ಲಿಗೆ ಹಾಕಬೇಕು ಅಂತ ಮಾತಾಡಲ್ಲ? ಈಗ ಬೇರೆ ಸುದ್ದಿವಾಹಿನಿಗಳಲ್ಲಿ ಇದ್ದಾರಲ್ಲ, ಬೇರೆ ಸೋ ಕಾಲ್ಡ್ ಲೈಕ್ ಏನಂತಾರೆ ಅವ್ರನ್ನ, ಬಕೆಟ್ ಹ್ಯಾಂಕರ್ಸ್ಗಳು, ಅವ್ರುಗಳೇನಕ್ಕೆ ರೇಪ್ ಕೇಸ್ ಬಗ್ಗೆ ಮಾತಾಡ್ತಾ ಇಲ್ಲ? ಗಂಡಸ್ತನ ಇಲ್ವಾ ಇವಾಗ ಅವ್ರಿಗೆ? ಸೊ ಅಷ್ಟೊಂದು ನಡ್ಕನ ಅವರಿಗೆ ಮಾತಾಡೋದಕ್ಕೆ? ಅವ್ರಿಗೆ ಅಷ್ಟೆಲ್ಲ ಮೀಟ್ರೇ ಇಲ್ಲ ರೀ. ದರ್ಶನ್ ಒಬ್ಬ ಕನ್ನಡದವನು, ಜೈಲ್ಗೆ ಹೋಗಿದ್ದಾನೆ, ಬೈಕ್ ಅದೇ ದರ್ಶನ್ ಆಚೆ ಬಂದರೆ ಇವ್ರುಗಳಿಗೆಲ್ಲ ನಿಜವಾಗ್ಲೂ ಬೀಜ ಇರಲ್ಲ, ಬೀಜ ಎಲ್ಲ ನೀರಾಗೋಗ್ಬಿಡುತ್ತೆ.